ಇಮ್ಮಡಿ ಕೆಂಪೇಗೌಡ, ಕೆಂಪೇಗೌಡರ ಹೆಸರು ಕಾಣಿಸುತ್ತೆ. ಚೆನ್ನಮ್ಮನ ಮಠದ ನೋಡಿ, ಅವಾಗ ಟಾ ಎರಡನೇ ಟಾ ಇರಲಿಲ್ಲ, ಮೊದಲನೇ ಟಾನೇ ಬಳಸಿದ್ದಾರೆ. ನಮ್ಗೆ ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಪರಂಪರೆ ಪುನರುತ್ಥಾನ ವಿದ್ಯಾಕೇಂದ್ರ ಕೈಗೊಂಡಿರುವಂತಹ ಕ್ಷೇತ್ರ ಕಾರ್ಯ ಗುಲೇಟಿ ಕಾವಲ್ ಅನ್ನುವಂತಹ ಒಂದು ಗ್ರಾಮ. ಇದು ಬೆಂಗಳೂರಿನಿಂದ ಕನಕಪುರ ರಸ್ತೆಗೆ ಹೋಗುವಂತಹ ಮಾರ್ಗದಲ್ಲಿ ಸಿಗುವಂತಹ ಸೋಮನಹಳ್ಳಿಯಿಂದ 9 ಕಿಲೋಮೀಟರ್ ಒಳಗಡೆ ಬಂದ್ರೆ ಮುನಿನಗರ ಡ್ಯಾಮ್ ಅಂತ ಕಾಣುತ್ತೆ. ನಿಮ್ಗೆಲ್ಲ ಅಲ್ಲಿ ಕಾಣ್ತಿರ್ಬೋದು ಈ ಮುನಿನಗರ ಡ್ಯಾಮ್. ಅಲ್ಲಿಂದ ಕೇವಲ 1 ಕಿಲೋಮೀಟರ್ ದೂರದಲ್ಲಿ ಈ ಗುಲೇಟಿ ಕಾವಲ್ ಎನ್ನುವಂತಹ ಒಂದು ಅರಣ್ಯ ಸಂರಕ್ಷಿತ ಕೇಂದ್ರದಲ್ಲಿ ಇವತ್ತು ನಾವೊಂದು ನೂತನ ಶಾಸನವನ್ನ ಕಂಡುಹಿಡಿದಿದ್ದೀವಿ. ಇದಕ್ಕೆ ಮೂಲವಾದಂತವರು ನಮ್ಮ ಸಹಪಾಠಿಗಳಾದಂತಹ ರಾಜ್ಕುಮಾರ್ ಅನ್ನುವಂಥವ್ರು, ಈ ಒಂದು ಇಂಗ್ಲಿಷ್ ಪ್ರಾಧ್ಯಾಪಕರವರು ಈ ಶಾಸನದ ಒಂದು ಫೋಟೋವನ್ನ ಕಳಿಸ್ಕೊಡ್ತಾರೆ. ಹಾಗಾಗಿ ನಾವಿವತ್ತು ಇಲ್ಲಿ ಬಂದು ಈ ಶಾಸನವನ್ನ ಓದ್ಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ. ಹಾಗಾಗಿ ನಮ್ಮ ಹರಿಹರ, ಸಂತೋಷ್, ಶಶಾಂಕ್, ಪ್ರಶಾಂತ್ ನಾವು ಎಲ್ಲರೂ ಸೇರ್ಕೊಂಡು ಇಲ್ಲಿ ಮುಚ್ಚಿದಂತಹ 2-3 ಏನು ಒಂದು ಲೈನ್ ಇತ್ತು ಅದನ್ನ ಹೊರ ತೆಗ್ದಿದ್ದೀವಿ. ಇದು ಇಮ್ಮಡಿ ಕೆಂಪೇಗೌಡರ ಕಾಲದ್ದು. ನಿಮ್ಗೆಲ್ಲ ಗೊತ್ತಿರ್ಬೋದು, ಬೆಂಗಳೂರು ನಿರ್ಮಾಪಕರಾದಂತಹ ಕೆಂಪೇಗೌಡ ಅವರ ಮಗ ಇಮ್ಮಡಿ ಕೆಂಪೇಗೌಡರ ಕಾಲಕ್ಕೆ ಸಂಬಂಧಪಟ್ಟಿರುವಂತಹ ಶಾಸನ ಆಗಿದೆ. ಸೊ ನಿಮ್ಗೆ ಗೊತ್ತಿರುವ ಹಾಗೆ ವಿಜಯನಗರ ಕಾಲದಲ್ಲಿ ಅಚ್ಯುತ ದೇವರಾಯ ಅವರು ಕೊಟ್ಟಂತ ಎಷ್ಟೋ ಹೋಬಳಿಗಳು, ಕೆಂಗೇರಿ ಆಗಿರ್ಬೋದು, ತಲಘಟ್ಟಪುರ, ಹಲಸೂರು, ಮತ್ತೆ ಹಳೆ ಬೆಂಗಳೂರು, ವರ್ತೂರು, ಯಲಹಂಕ, ಹೀಗೆ ಬೇಗೂರು, ಈ ಕೊಟ್ಟಂತಹ ತಲಘಟ್ಟಪುರ, ಹೀಗೆ ಕೊಟ್ಟಂತಹ ಎಷ್ಟೋ ಹೋಬಳಿಗಳಲ್ಲಿ ಈ ಹೋಬಳಿನೂ ಸೇರುತ್ತೆ.
ತಲಘಟ್ಟಪುರ
ಇಲ್ಲಿ ಏನ್ ಹೇಳುತ್ತೆ ಈ ಶಾಸನ ಅಂದ್ರೆ, ಇಲ್ಲಿ ನಾನು ಇದನ್ನ ಓದ್ತಾ ಹೋಗ್ತೀನಿ. ಶ್ರೀ ಮತ್ತು ಬಾ ವಸಂತ ಸರದ ಶ್ರಾವಣದ ಶುದ್ಧ ಐದುಲು ಯಲಂಕನಾಡ ಪ್ರಭು ಇಮ್ಮಡಿ ಕೆಂಪೇಗೌಡ ಸೋರ
ಯಲಹಂಕದ ಪ್ರಭು ಚೆನ್ನಮ್ಮನ
ಚೆನ್ನಮ್ಮನ ಮಠದ ಬೈರಾಗಿ ದೇವರಿಗೆ ಚೆನ್ನಾಡರ ಕೊಟ್ಟಿತ್ತು ಅಂತ ಹೇಳಿ ಒಂದು ಮಠದ ದಾನದ ಶಾಸನವಾಗಿದೆ.
ಮಠದ ಕೊಟ್ಟರು.
ನಿಮ್ಗೆಲ್ಲ ಬಹುಶಃ ಗೊತ್ತಿರ್ಬೋದು ವೀರಶೈವ ಮಠಗಳಿಗೆ ಕೆಂಪೇಗೌಡರು ಕೊಡುಗೆ ಎಷ್ಟಿತ್ತು ಅಂತ. ಹಾಗಾಗಿ ಇದು ಕೂಡ ಒಂದು ಈ ಒಂದು ಅರಣ್ಯದ ಪ್ರದೇಶದಲ್ಲಿರುವಂತಹ ಶಾಸನವಾಗಿದೆ. ಸೂರ್ಯ ಚಂದ್ರ ಇರುವವರೆಗೂ ಈ ಮಠದ ದಾನ ಶಾಶ್ವತ ಅಂತ ಹೇಳಿ ಇಲ್ಲಿ ದಾಖಲೆ ಆಗ್ತಾ ಹೋಗುತ್ತೆ. ಸ್ವಲ್ಪ ಝೂಮ್ ಮಾಡಿದ್ರೆ ನಿಮ್ಗೆ ಕಾಣಿಸುತ್ತೆ ಇಲ್ಲಿ ಇಮ್ಮಡಿ ಕೆಂಪೇಗೌಡ, ಕೆಂಪೇಗೌಡರ ಹೆಸರು ಕಾಣಿಸುತ್ತೆ. ಚೆನ್ನಮ್ಮನ ಮಠದ ನೋಡಿ, ಅವಾಗ ಟಾ ಎರಡನೇ ಟಾ ಇರಲಿಲ್ಲ, ಮೊದಲನೇ ಟಾನೇ ಬಳಸಿದ್ದಾರೆ. ನಮ್ಗೆ ಕಾಲದ ಬಗ್ಗೆ ಅಷ್ಟು ಇಲ್ಲಿ ಉಲ್ಲೇಖ ಆಗಿಲ್ಲ, 15ನೇ ಶತಮಾನದ ನಂತರದ ಶಾಸನ ಆಗಿರೋದ್ರಿಂದ. ನೋಡೋಣ, ಮತ್ತಷ್ಟು ಇದ್ರ ಬಗ್ಗೆ ದಾಖಲೆಗಳನ್ನ ನಾವು ಕ್ರೋಢೀಕರಿಸಕ್ಕೆ ಪ್ರಯತ್ನ ಮಾಡ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು. ಇದಕ್ಕೆ ಸಂಬಂಧಪಟ್ಟಿರುವಂತಹ ಹಳೆ ಮಠ ಏನೋ ಇಲ್ಲಿ ಬಂಡೆ ಮೇಲಿದೆ ಅಂತ ಕೂಡ ಹೇಳಿದ್ದಾರೆ ಸ್ಥಳೀಯರು. ಹಾಗಾಗಿ ನಾವೀಗ ಮುಂದಕ್ಕೆ ಅಲ್ಲಿ ಭೇಟಿ ಕೊಡ್ತಾ ಇದೀವಿ. ಮತ್ತಷ್ಟು ವಿಚಾರಗಳು ನಮ್ಗೆ ಇದ್ರ ಬಗ್ಗೆ ನಮ್ಗೆ ಪ್ರಕಟವಾದಷ್ಟು ನಾವು ಇದನ್ನ ಚಿತ್ರಿಸ್ತಾ ಹೋಗ್ತೀವಿ. ಈಗ ನೋಡ್ಬೋದು ಎಂತ ಅದ್ಭುತವಾಗಿದೆ ಈ ರಮ್ಯ ಅರಣ್ಯ ತಾಣ, ಬೆಟ್ಟ ಗುಡ್ಡಗಳ ನಡುವೆ. ಈ ಬೆಟ್ಟ, ಈ ಎದುರುಗಡೆ ಏನಿದೆ ಬೆಟ್ಟ, ಅದು ದಾಟಿದ್ರೆ ನಮ್ಗೆ ಬನ್ನೇರುಘಟ್ಟ, ರಾಗಿಹಳ್ಳಿ ಈ ಪ್ರದೇಶಗಳು ಜಿಗಣಿಗೆ ಸಂಬಂಧಪಡುವಂತ ಪ್ರದೇಶಗಳಾಗುತ್ತೆ. ಜಿಗಣಿ ಕೂಡ ಅಚ್ಯುತರಾಯರು ಕೊಟ್ಟಂತ 12 ಹೋಬಳಿಯಲ್ಲಿ ಒಂದು ಹೋಬಳಿಯಾಗಿತ್ತು. ಹಾಗಾಗಿ ಇಲ್ಲಿ ನಾವು ನೋಡಬಹುದು ಶಿವಲಿಂಗದ ಗುರುತು, ಸೂರ್ಯ ಚಂದ್ರ ಇರುವವರೆಗೂ ಈ ಮಠದ ದಾನ ಶಾಶ್ವತ ಅಂತ ಹೇಳಿ ಇಲ್ಲಿ ದಾಖಲೆ ಆಗ್ತಾ ಹೋಗುತ್ತೆ. ಸ್ವಲ್ಪ ಝೂಮ್ ಮಾಡಿದ್ರೆ ನಿಮ್ಗೆ ಕಾಣಿಸುತ್ತೆ ಇಲ್ಲಿ.